ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Talent Dish ಚಾನೆಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ರುಚಿಯಾಗಿ ಮನೆಯಲ್ಲೇ ಬಾದಾಮಿ ಹಲ್ವಾ ಹೇಗೆ ಮಾಡೋದು ಅಂತ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಮನೆಯಲ್ಲೇ ಮಾಡಿಕೊಂಡ್ರೆ ತುಂಬ ಹೆಲ್ತಿಯಾಗಿರುತ್ತೆ, ರುಚಿಯಾಗಿರುತ್ತೆ. ಅದು ಯಾವ ಥರ ಮಾಡೋದು ಅಂತ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ, ನೋಡ್ಕೊಳ್ಳಿ. ಇಂಗ್ರೀಡಿಯೆಂಟ್ಸ್ ಎಲ್ಲ: ಬಾದಾಮಿ 1 ಬೌಲು, ಸಕ್ಕರೆ ಅರ್ಧ ಬೌಲು, ಹಾಲು 1 ಕಪ್ಪು, ತುಪ್ಪ ಅರ್ಧ ಬೌಲು, ಕೇಸರಿ ಚಿಟಿಕೆಯಷ್ಟು ಇಷ್ಟಿರಬೇಕು. ಮೊದಲು ಬಾದಾಮಿನ ನೆನೆಸ್ಕೊಂಬಿಟ್ಟು ಸಿಪ್ಪೆನೆಲ್ಲ ಬಿಡಿಸಿಟ್ಕೋಬೇಕು ಒಂದು ಬೌಲಲ್ಲಿ. ನೋಡಿ, ಎಲ್ಲ ಬಿಡಿಸಿಟ್ಕೊಂಡಿದ್ದೀನಿ. ನೈಟು ಬೇಕಾದ ನೆನೆಸ್ಬಿಟ್ಟು ಮಾರನೇ ದಿವಸ ಎಲ್ಲ ಬಿಡಿಸಿಟ್ಕೊಂಡು ಮಾಡ್ಬೋದು. ಆ ಥರ ಮಾಡಿದ್ದೀನಿ. ನೋಡಿ, ಮಿಕ್ಸಿ ಜಾರ್ಗೆ ಹಾಕಿ ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ಥರ. ಈಗ ಉಳಿದಿರೋ ಹಾಲನ್ನ ಹಾಕ್ಕೊಂಡು ಮೊದಲು ಹಾಲನ್ನ ಚೆನ್ನಾಗಿ ಬಿಸಿ ಮಾಡ್ಕೊಂಬಿಡೋಣ. ಹಾಲು ಕುದೀತಾ ಇದೆ ಈಗ. ಈಗ ನಾವು ಗ್ರೈಂಡ್ ಮಾಡ್ಕೊಂಡಿದ್ವಲ್ಲ ಬಾದಾಮಿನ, ಅದನ್ನು ಹಾಕ್ಕೊಳ್ಬೇಕು. ನೋಡಿ, ಎಲ್ಲ ಬೆಳೆದ್ಬಿಟ್ಟು ನೀಟಾಗಿ ಹಾಕ್ಕೊಂಬಿಟ್ಟು ಚೆನ್ನಾಗಿ ಕೈ ಆಡಿಸ್ಬೇಕು. ಅದು ಗಟ್ಟಿ ಆಗೋ ತನಕ ಕೈ ಆಡಿಸ್ತಾ ಇರಬೇಕು. ಯಾವುದೇ ಕಾರಣಕ್ಕೂ ಕೈ ಬಿಡಬಾರ್ದು, ಸೀದೋಗ್ಬಿಡುತ್ತೆ. ಅದಕ್ಕೋಸ್ಕರ ಕೈ ಆಡಿಸ್ತಾನೆ ಇರಬೇಕು. ತುಂಬ ಲೇಟ್ ಏನು ಆಗಲ್ಲ, ಅದು ಬೇಗ ಗಟ್ಟಿ ಆಗ್ತಾ ಬರುತ್ತೆ. ಬಾದಾಮಿ ಪ್ರತಿಯೊಬ್ಬರಿಗೂ ತುಂಬ ಒಳ್ಳೆಯದು ಹೆಲ್ತಿಗೆ.
ಇದು ಶುಗರ್ ಕೂಡ ಕಡಿಮೆ ಹಾಕ್ಕೊಂಡು ಮಾಡ್ಕೊಂಡು ಇಟ್ಕೊಂಡ್ರೆ ಪ್ರತಿಯೊಬ್ಬರು ಮನೇಲಿ ತಿನ್ಬೋದು. ಸ್ವೀಟ್ ಇದ್ದಂಗೂ ಇರುತ್ತೆ ಮನೇಲಿ, ಹೆಲ್ತಿಯಾಗೂ ಇರುತ್ತೆ, ಟೇಸ್ಟಿಯಾಗೂ ಇರುತ್ತೆ. ನೋಡಿ, ಕೈ ಆಡಿಸ್ತಾ ಆಡ್ತಾ ಗಟ್ಟಿ ಆಗ್ತಾ ಇದೆ. ಸ್ವಲ್ಪ ಫಾಸ್ಟ್ ಫಾಸ್ಟಾಗಿ ಕೈ ಆಡಿಸ್ತಾ ಇರಬೇಕು. ಈಗ ಸ್ವಲ್ಪ ತುಪ್ಪ ಹಾಕ್ಕೊಳ್ಳೋಣ. ತುಪ್ಪ ಹಾಕ್ಕೊಂಡ್ರೆ ತವ ಬಿಟ್ಟು ಮೇಲೆ ಬರುತ್ತೆ, ತವ ಅಂಟ್ಕೊಳ್ಳಲ್ಲ. ಆಗ ನಮಗೆ ಮಿಕ್ಸ್ ಮಾಡೋಕ್ಕೆ ಅನುಕೂಲ ಆಗುತ್ತೆ. ಹಾಗೆ ಸ್ವಲ್ಪ ಸ್ವಲ್ಪ ಹಾಕ್ಕೋಬೇಕು ತುಪ್ಪನ ಒಂದೆರಡು ಸತಿ. ಇದಕ್ಕೇನು 2 ಸ್ಪೂನ್ ತುಪ್ಪ ಆದರೆ ಸಾಕು. ಮತ್ತೆ ಹಾಕ್ಕೊಂಡಿದ್ದೆ ತುಪ್ಪ. ನೋಡಿ, ಹಾಗೆ ಚೆನ್ನಾಗಿ ತುಪ್ಪದಲ್ಲಿ ಫ್ರೈ ಆಗೋ ಥರ ಚೆನ್ನಾಗಿ ಅದು ಕುದಿಬೇಕು. ಹಾಗೆ ಕೈ ಆಡಿಸ್ತಾ ಇರಬೇಕು. ಅದು ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ. ಸ್ವಲ್ಪ ತುಪ್ಪದಲ್ಲಿ ರೋಸ್ಟ್ ಆಗೋ ಥರ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರಬೇಕು. ಈಗ ಕೇಸರಿ ಮಿಶ್ರಿತ ಹಾಲನ್ನ ಸ್ವಲ್ಪ ಹಾಕಿದ್ದೀನಿ. ಮತ್ತೆ ಅದು ಸ್ವಲ್ಪ ಹೊತ್ತಿಗೆ ಮತ್ತೆ ಅದು ತಳ ಬಿಡುತ್ತೆ, ನಾವು ತುಪ್ಪ ಹಾಕಿರೋದ್ರಿಂದ. ನೋಡಿ, ಹಾಗೆ ಬಿಟ್ಟು ಬರ್ತಾ ಇದೆ. ನೋಡಿ, ತಳ ಬಿಟ್ಟು ಎಷ್ಟು ಚೆನ್ನಾಗಿ ಗುಂಡುಗಾಗ್ತಾ ಇದೆ. ಅದು ಹಾಗೆ ಕುದಿಯೋ ಥರ ಆಗಬೇಕು, ಸ್ವಲ್ಪ ಹುಬ್ಬಿ ಹುಬ್ಬಿ ಬರುತ್ತೆ, ಆ ಥರ ಆಗಬೇಕು. ಆವಾಗ ಅರ್ಧ ಬೌಲಷ್ಟು ಸಕ್ಕರೆ ತಗೊಂಡಿದ್ವಲ್ಲ, ಅದನ್ನು ಹಾಕ್ಕೋಬೇಕು. ಆಗ ಸ್ವಲ್ಪ ತೆಳು ಆಗುತ್ತೆ. ಮತ್ತೆ ಅದು ಗಟ್ಟಿ ಆಗೋ ತನಕ ತಿರುಗ್ತಾ ಇರಬೇಕು.
ಹಿಂಗೆ ತಿರುಗ್ತಾ ಇರಬೇಕಾದ್ರೆ ನೀಟಾಗಿ ಒಂದು ಹದ ಬರುತ್ತೆ, ಬಬಲ್ಸ್ ಬಬಲ್ಸ್ ಥರ. ಆ ಥರ ಆಗಿದೆ ಅಂದರೆ ನಮ್ಮದು ಬಾದಾಮಿ ಹಲ್ವ ರೆಡಿ ಆಯಿತು ಅಂತ ಅರ್ಥ ಆಗುತ್ತೆ. ನೋಡಿ ಹೆಂಗಾಗ್ತಾಯಿದೆ ನೋಡಿ, ಈ ಥರ ಆಗಬೇಕು. ಈ ಥರ ಆಗಿ ಬಂದರೆ ಆಗಿದೆ, ರೆಡಿ ಆಗ್ತಾಯಿದೆ, ಇನ್ನೇ ರೆಡಿ ಆಗಿದೆ ಅಂತ ಅರ್ಥ. ಇದು ಎಷ್ಟು ದಿನ ಬೇಕಾದರೂ ಇಟ್ಕೋಬೋದು ಫ್ರಿಜ್ಜಲ್ಲಿ. ಸ್ವಲ್ಪ ಸ್ವಲ್ಪ ಮನೇಲಿ ಮಾಡಿ ಇಟ್ಕೊಂಡ್ರೆ ಈ ಥರ ಸ್ವೀಟ್ನ ತುಂಬ ಚೆನ್ನಾಗಿರುತ್ತೆ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಈ ಥರ ಒಂದು ಬಾದಾಮಿ ಹಲ್ವ ಅಂಗಡಿನಲ್ಲಿ ತುಂಬ ರೇಟ್ ಇರುತ್ತೆ. ನಾವು ತುಪ್ಪದಲ್ಲಿ ಮಾಡಿರೋದ್ರಿಂದ ಇದು ತುಂಬ ಟೇಸ್ಟಿಯಾಗಿರುತ್ತೆ. ಮನೇಲಿ ಖಂಡಿತ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ ಏನು ಹೇಗಿತ್ತು ಏನು ಅಂತ ಹೇಳಿಬಿಟ್ಟು. ಇದು ಬರ್ಫಿ ಥರನೂ ಒಂದು ತಟ್ಟೆಗೆ ಹಾಕಿ ತಟ್ಟಿ ಬೇಕಾದರೆ ಕಟ್ ಮಾಡಿ ಇಟ್ಕೋಬೋದು, ಒಂದೊಂದು ಪೀಸ್ ತೊಗೊಳ್ಳೋ ಥರ. ಹಾಗೆ ಹಲ್ವ ಥರ ಮಾಡಿಕೊಂಡು ಕೂಡ ಇಟ್ಕೋಬೋದು. ನೋಡಿ, ಎಲ್ಲ ರೆಡಿಯಾಗಿದೆ. ಲಾಸ್ಟಲ್ಲಿ ನಾವು ಬಾದಾಮಿ ಚೂರುಗಳನ್ನ ಹಾಕಿ ಗಾರ್ನಿಷ್ಗೋಸ್ಕರ ಮಾಡಿಟ್ಕೊಂಡಿದ್ದೀವಿ. ಇದು ರೆಡಿಯಾಗಿದೆ ಫ್ರೆಂಡ್ಸ್, ಎಲ್ಲರಿಗೂ ಇಷ್ಟ ಆಗುತ್ತೆ, ಖಂಡಿತ ಮಾಡಿ. ಈ ಥರ ಮಾಡಿಕೊಂಡು ಟೇಸ್ಟ್ ಮಾಡಿ ನೋಡಿ, ಖಂಡಿತ ಎಲ್ಲರೂ ಇಷ್ಟಪಡ್ತೀರಾ. ಫ್ರೆಂಡ್ಸ್, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ ತಿಳಿಸಿ. ಸ್ವಲ್ಪ ಶ್ರದ್ಧೆ ವಹಿಸಿ ಮಾಡಿದರೆ ಯಾರು ಬೇಕಾದ್ರೂ ಮಾಡ್ಬೋದು. ಇದು ತುಂಬ ಕಷ್ಟದ ಸ್ವೀಟ್ ಏನಲ್ಲ, ಆರಾಮಾಗಿ ಮಾಡ್ಬೋದು. ಖಂಡಿತ ಮಾಡಿ, ಟೇಸ್ಟ್ ನೋಡಿ. ಎಷ್ಟು ಚೆನ್ನಾಗಿ ಮಾಡಿದ್ದೀರಾ ನೀವೇ ಅಂದ್ಕೊಂಡು ನಿಮಗೆ ಆಶ್ಚರ್ಯ ಆಗಬೇಕು, ಅಷ್ಟು ಚೆನ್ನಾಗಿ ಬರುತ್ತೆ. Thank you friends.